ನಾಡಿನ ಜನತೆಗೆ ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಆಚರಿಸ್ತಿರೋದು ಹುಟ್ಟಿ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹುಟ್ಟಿದ ಹಬ್ಬ. ಇದು ಶಾಂತಿ ಸಂದೇಶ ಕೊಡುವ ಹಬ್ಬ, ಎಲ್ಲರಿಗೂ ಖುಷಿ ಕೊಡುವ ಒಂದು ಹಬ್ಬ. ಹಾಗೂ ನಾವು ಇದು ಆಚರಿಸುವುದು ಏನಕ್ಕಂದರೆ ಮಕ್ಕಳಿಗೆ ಒಂದು ಶಾಂತಿ ನಡೆ ಹೆಂಗೆ ನಡೆಸಬೇಕು, ಮಕ್ಕಳು ಹೆಂಗೆ ಮುಂದೆ ನಡಿಬೇಕು, ಆ, ನಮ್ಮ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೆಂಗೆ ಕಲಿಸಿದ್ದಾರೆ ಈ ಮಕ್ಕಳಿಗೋಸ್ಕರ. ಮದ್ರೆಸಾಗಳು ಫಸ್ಟ್ ಓಪನ್ ಮಾಡಿದ್ದೆ ನಮ್ಮ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಇದು ನಮಗೆ ಶಾಂತಿಯ ಹಬ್ಬ ಹಾಗೂ ಎಲ್ಲರಿಗೂ ಖುಷಿ ಪಡುವ ಹಬ್ಬ ಮತ್ತು ಎಲ್ಲರೂ ಈ ಹಬ್ಬವನ್ನು ಸಂಭ್ರ ಸಂಭ್ರಮದಿಂದ ಆಚರಿಸ್ತೇವೆ. ಹಾಗೂ ಇವತ್ತು ಮಕ್ಕಳ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಹಳೆ ಮಂಡಳಿಯ ಒಂದು ಖುಷಿಯ ವಾತಾವರಣವನ್ನು ತೋರಿಸ್ತದೆ. ಎಲ್ಲರಿಗೂ ನನ್ನ ಧನ್ಯವಾದಗಳು.
हुजूर का इस्लाम तख्त को, लादीनियत के सारे भूतों को गिरा कर, लादीनियत के सारे भूतों को गिरा कर, हम अपने नबी पाक से यूं।
मैं ग़ुलाम मोहम्मद फैज़ी, ख़तीब व इमाम, सुन्नी मस्जिद आला ओल्ड मंडली शिमोगा। आज अल्हम्दुलिल्लाह सोलह सितंबर दो हज़ार चौबीस यानी बारह रबीउल अव्वल को आज बरोज़ पीर हम सब मिलकर अपने प्यारे मुस्तफ़ा सल्लल्लाहु ताला अलैहि वसल्लम का यौम विलादत मना रहे हैं। हमारे करीम आका सल्लल्लाहु ताला अलैहि वसल्लम का आज हम जश्न विलादत बखुशी हम और आप सब मिलकर यहाँ पर मना रहे हैं। लेकिन मनाने का जो असल रीज़न है, जो हम सब यहाँ पर इकट्ठा होकर जुलूस की शक्ल में हम लोग यहाँ पर हाजिर हैं, अल्लाह ने अपने महबूब को अमन व शांति का पैगाम लेकर इस ज़मीन पर भेजा और आज अल्हम्दुलिल्लाह हम उसी अमन पैगाम अमन शांति के पैगाम को हमेशा से आम करते हैं और हमेशा आम करते रहेंगे।
ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಭಾಳ ನಾವು ಆಚರಣೆಯಿಂದ ಮಾಡ್ತಾ ಇದೀವಿ. ವರ್ಷ ವರ್ಷ, ಪ್ರತಿ ವರ್ಷ ಹಳೆ ಮಂಡಳಿಯಿಂದ ಆ, ಮಸೀದಿಯಿಂದ ಹೊಂಟ್ರೆ ವಾಟರ್ ಸಪ್ಲೈ ಮತ್ತು ವಾಟರ್ ಸಪ್ಲೈ ಹಿಂದ್ಗಡೆ road, N T O T N T road ಅವೆಲ್ಲ ಸೇರಿ ನಾವು ಭಾಳ ಆಚರಣೆಯಿಂದ ಮಾಡ್ತೀವಿ. ಯಾವುದು ಗಲಾಟೆ ಪಲಾಟೆ ಯಾವುದೂ ಇಲ್ಲ. ಗಣಪತಿ ಹೋಗುತ್ತೆ, ಅದಕ್ಕೂ ನಾವು ಸಹಾಯ ಮಾಡ್ತೀವಿ. ನಮ್ಮ ನಮ್ಮ ಮೀಲಾದ್ ನಬಿಗುನ ಸಲ್ಲಲ್ಲಾಹು ಅಲೈಹಿ ವಸಲ್ಲಮಿಂದು ಜುಲೂಸಿಗೆ ಅವರು ನಮಗೆ ಭಾಳ ಸಪೋರ್ಟ್ ಮಾಡ್ತಾರೆ. ದೇವ್ರು ಎಲ್ಲರಿಗೂ ಒಳ್ಳೇದಿಲ್ಲ. ನಾವು ಒಳ್ಳೇದಿ ಒಳ್ಳೇದಿದ್ದೀವಿ, ಭಾಳ ಹಳದಿಂದ ಒಳ್ಳೇದಿದ್ದೀವಿ, ಭಾಳ ಚೆನ್ನಾಗಿದ್ದೀವಿ. ನಾವು ಇನ್ನೂ ಮುಂದೆ ಚೆನ್ನಾಗಿರ್ತೀವಿ ಅಂತ.